ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ನಡೆಯುತ್ತಿರುವುದರಿಂದ ಇಡೀ ದೇಶದೆಲ್ಲೆಡೆ ಶ್ರೀರಾಮನ ಜಪ ತಪ ನಡೆಯುತ್ತಲೇ ಇದೆ. ಕಾಫಿ ನಾಡಿನಲ್ಲೂ ಕೂಡ ವಿವಿಧ ಸಂಘಟನೆಗಳು ಶ್ರೀರಾಮನ ಜಪ ತಪ ನಡೆಸುತ್ತಲೇ ಬರುತ್ತಿವೆ. ಚಿಕ್ಕಮಗಳೂರು ನಗರದ ದೋಣಿ ಕಣದಲ್ಲಿರುವ ಶ್ರೀ ಕೊಲ್ಲಾಪುರದಮ್ಮ ದೇವಾಲಯದಲ್ಲಿ ಇಂದು ಬೆಳಗ್ಗೆಯಿಂದಲೇ ಶ್ರೀರಾಮನ ಜಪ ತಪ ನಡೆಯುತ್ತಲೇ ಇದೆ.
ಹರಿ ಓಂ. ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಕಿ ಜೈ. ಆ, ನಮಗೆಲ್ಲರಿಗೂ ಕೂಡ ಗೊತ್ತಿರಂಗೆ ಇಪ್ಪತ್ತೆರಡನೇ ತಾರೀಕಿಗೆ ಇಡೀ ಸಮಸ್ತ ಹಿಂದೂ ಕುಲನೂ ಕೂಡ ಕಾಯ್ತಾ ಇರುವಂತಹ ಗಳಿಗೆ. ಆ ಗಳಿಗೆಯ ಪ್ರಯುಕ್ತ ಇಡೀ ದೇಶದಲ್ಲಿ ಎಲ್ಲ ಕಡೆನೂ ಕೂಡ ಸಂಭ್ರಮ ನಡೆಯುತ್ತೆ. ಅದೇ ರೀತಿಯಾಗಿ ಇಲ್ಲಿ ಆ, ಕೊಲ್ಲಾಪುರದಮ್ಮನವರ ದೇವಸ್ಥಾನದಲ್ಲೂ ಕೂಡ ರಾಮತಾರಕ ಹೋಮ ಇದೆ. ಮತ್ತು ಇಲ್ಲಿ ನಮ್ಮ ಕೋಟೆ ಆಟೋ ಸರ್ಕಲ್ನಲ್ಲಿ ಮಕ್ಕಳಿಗೆ ಛದ್ಮವೇಷ ಸ್ಪರ್ಧೆ ಇದೆ, ಪ್ರಸಾದದ ವಿನಿಯೋಗ ಇದೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಹೋಮ ಇದೆ, ಪ್ರಸಾದದ ವಿನಿಯೋಗ ಇದೆ. ಈ ರೀತಿಯಾಗಿ ಇಡೀ ಭಾಗಗಳಲ್ಲಿ ಎಲ್ಲ ಕಡೆನೂ ಕೂಡ ನಡೀತಾ ಇದೆ. ಇಪ್ಪತ್ತೊಂದನೇ ತಾರೀಕಿಗೆ ವಿಜಯಪುರದಲ್ಲಿ ಆ, ಮಕ್ಕಳ ರಾಮ ರಾಮನ ರಥೋತ್ಸವವನ್ನು ಕೂಡ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ತುಂಬ ವಿಶೇಷವಾದಂತಹ ದಿನ. ಹಾಗಾಗಿ ಸಮಸ್ತ ಹಿಂದೂ ಕುಲನೇ ಇದನ್ನು ಸಂಭ್ರಮ ಪಡ್ತಾ ಇದ್ದಾರೆ. ನಮಗೂ ಕೂಡ ಇದರಲ್ಲಿ ಭಾಗವಹಿಸೋಕೆ ಅಂತ ಒಂದು ಅವಕಾಶ ಸಿಕ್ಕಿದೆ. ಧನ್ಯವಾದ.
ಅಲ್ಲದೆ ಹರಿಹರಪುರ ಮಠದ ಶ್ರೀಗಳು ಮಾರ್ಗ ಮಧ್ಯದಲ್ಲಿಯೇ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು.
Suddi eighteen ಸದಾ ನಿಮ್ಮೊಂದಿಗೆ.